ಇಲ್ಲಿ ಬೇಳೆ ತೊಗೊಂಡಿದ್ದೀನಿ, ಒಂದು ಚಿಕ್ಕ ಲೋಟದಷ್ಟು ಬೇಳೆ ತೊಗೊಂಡಿದ್ದೀನಿ ನಾನು. ಒಂದು ದಪ್ಪ ಸೈಜು 2 ಟೊಮೊಟೊ ತೊಗೊಂಡಿದ್ದೀನಿ. ಯಾಕೆಂದ್ರೆ ಸ್ವಲ್ಪ ನಾನು ಹುಣ್ಸೆಹಣ್ಣು ಹಾಕಲ್ಲ, ನಮ್ಮನೆ ಹುಣ್ಸೆಹಣ್ಣು ತಿನ್ನೋದಿಲ್ಲದೆ ಇರೋದ್ರಿಂದ ಟೊಮೊಟೊನೇ ತೊಗೊಂಡಿದ್ದೀನಿ 2 ದಪ್ಪಗಾದದ್ದು. ಇಲ್ಲಿ ಬೇಳೆ, 2 ಟೊಮೊಟೊ, ಸ್ವಲ್ಪ ಎಣ್ಣೆ, ನೀರು ಇಷ್ಟು ಹಾಕ್ಕೊಂಡು ನಾನು ಕುಕ್ಕರ್ ಕ್ಲೋಸ್ ಮಾಡಿ ಒಂದೆರಡು ವಿಷಲ್ ಕೂಗಿಸ್ಕೊತೀನಿ. ಮುಚ್ಚಿ ಇಟ್ಕೊಂಡಿದ್ದೀನಿ ಇವಾಗ. ಇದು 2 ವಿಷಲ್ ಕೂಗಿದ್ರೆ ಸಾಕು, ಬೆಂದ್ಕೊಳ್ಳುತ್ತೆ ಬೇಳೆ. ಇಲ್ಲಿ ನಾನು ಇದು ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, 5 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಮತ್ತು ಒಂದು ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಮೆಣಸು ತೊಗೊಂಡಿದ್ದೀನಿ, ಕರಿಮೆಣಸು, ಕಾಳುಮೆಣಸು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ನಾನು ಇಷ್ಟನ್ನು ಏನು ಮಾಡ್ತೀನಿ, ಕುಟ್ಕೊತೀನಿ ಕಲ್ಲಲ್ಲಿ ದಪ್ಪ ದಪ್ಪಾಗಿ ಕುಟ್ಕೊಬಿಟ್ಟು ಆಮೇಲೆ ಒಗ್ಗರಣೆಗೆ ಹಾಕ್ತೀನಿ. ಹಾಗೆ ಕುಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಮಿಕ್ಸಿಗೆ ಹಾಕೋದ್ಕಿಂತ ಕುಟ್ಕೊಂಡ್ರೆ ಚೆನ್ನಾಗಿರುತ್ತೆ ದಪ್ಪ ದಪ್ಪಕ್ಕೆ ಅಂತ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಕುಟ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ದಪ್ಪ ದಪ್ಪಕ್ಕೆಲ್ಲನೂ ಕುಟ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಹಾಗೆ ಅದ್ರದ್ದು ಬೇಳೆ ಜೊತೆನೂ ಬೇಯಿಸ್ಕೊಬೋದು ಮೆಣಸಿನ್ಕಾಯಿನ ಮತ್ತು ಇದನ್ನೆಲ್ಲ. ಆದರೆ ಅದೇ ಒಂಥರ ಟೇಸ್ಟ್ ಕೊಡುತ್ತೆ, ಇದೇ ಒಂಥರ ಟೇಸ್ಟ್ ಕೊಡುತ್ತೆ. ಇದು ಮದುವೆ ಮನೇಲಿ ಮಾಡ್ತಿರೋಲ್ಲ ರಸಮು, ಆ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು ರಸಮ್ಮು. ಮಾಡಿ ನೋಡಿ ಒಂದು ಸಾರಿ, ಈ ಥರ ಕುಟ್ಟಿ ಎಲ್ಲ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಸ್ಕೊಂಡ್ಬಿಡ್ತಾ ಇದ್ದೀನಿ ಈಗ, ನೋಡ್ತಾ ಇರ್ಬೋದು ಇಲ್ಲಿ. ಹಿಂಗೆ ಒಂದು ಸರಿ ಒಂದೆರಡು ಇರ್ಬೋದು. ಇಲ್ಲಿ ಬೇಳೆ ಟೊಮೊಟೊ ಎಲ್ಲ ಹಿಂಗೆ ಮಾಡಿಕೊಂಡು ಸ್ಮ್ಯಾಶ್ ಆಗಿದೆ ಈಗ. ಇಲ್ಲಿ ಪಾತ್ರೆಗೆ ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ ಒಗ್ಗರಣೆಗೆ, ಸ್ವಲ್ಪ ಆದರೆ ಸಾಕು ಸಾಕು. ಸ್ವಲ್ಪ ಕಾಯಲಿ. ಈಗ ಎಣ್ಣೆ ಕೂಡ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅದು ಕುಟ್ಕೊಳ್ಳೋಕ್ಕೂ ಜೀರಿಗೆ ಹಾಕ್ಕೊಂಡಿದ್ದೆ, ಇದಕ್ಕೊಂದು ಸ್ವಲ್ಪ ಸ್ವಲ್ಪ ಇದಕ್ಕೂ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ ಇವಾಗ. ಈಗ ಏನು ನಾನು ಹಸಿ ಖಾರ ಹಾಕ್ಕೊಂಡಿದ್ದೆ, ಅದನ್ನು ಕುಟ್ಕೊಂಡಿದ್ದೆ, ಅದು ಹಾಕ್ಕೊತೀನಿ ಇವಾಗ. ನೋಡ್ತಾ ಇರ್ಬೋದು, ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಎಣ್ಣೆಲಿ ಒಂದೇ ಒಂದು ನಿಮಿಷ, ಜಾಸ್ತಿ ಉರಿಯೋದೇನು ಬೇಡ, ಒಂದೇ ಒಂದು ನಿಮಿಷ ಸಾಕು.
ಸಿಂಪಲ್ ರೆಸಿಪಿ, ಬ್ಯಾಚುಲರ್ ಕೂಡ ಮಾಡ್ಕೊಬೋದು, ಎಲ್ಲರೂ ಮಾಡ್ಕೊಬೋದು ಚೆನ್ನಾಗಿ. ಹಸಿ ಸ್ಮೆಲ್ಲೆಲ್ಲ ಹೋಯ್ತಾ, ವಾಸನೆ ಎಲ್ಲ ಹೋದ್ಮೇಲೆ ನಾವು ಏನು ಬೇಳೆ ಬೇಯಿಸ್ಕೊಂಡಿದ್ದೀವಿ ಅದನ್ನು ಹಾಕೊಳ್ಳೋಣ. ಇವಾಗ ನೋಡಿ, ಬೇಳೆ ಬೇಯಿಸಿದ ನೀರು ಹಾಕೊತಾ ಇದ್ದೀನಿ. ಬೇಳೆ ಹಾಕ್ಕೊಂಡಿದ್ದೀನಿ ಇವಾಗ ಚೆನ್ನಾಗಿ. ಇದಕ್ಕೆ ನಾವು ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಳ್ಳೋಣ. ನಮಗೆ ತೆಳು ಬೇಕಾ, ಗಟ್ಟಿ ಬೇಕಾ, ಯಾವ ಥರ ಬೇಕಾದ್ರೂ ಸರಿ ಮಾಡ್ಕೊಬೋದು. ಗಟ್ಟಿ ಇದ್ದರೆ ಅನ್ನ ರೈಸ್ಗೆ, ಯಾವುದಕ್ಕೆ, ಚಪಾತಿಗೆ ಮತ್ತು ರೋಟಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಅದೇ ತೆಳು ಮಾಡ್ಕೊಂಡ್ರೆ ರಸಂ ಥರ ಆಗುತ್ತೆ ಅಷ್ಟೆ. ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು. ನೋಡ್ತಾ ಇದ್ದೀರಲ್ಲ, ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸಾಕು ಇಷ್ಟು ತೆಳಗೆ ಅಂತ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ, ಸಾಕಾಗುತ್ತೆ. ಈಗ ನೋಡ್ತಾ ಇರ್ಬೋದು, ಕುದಿ ಬರ್ತಾ ಇದೆ. ಈಗ ಸ್ವಲ್ಪ ಸ್ವಲ್ಪ ಒಂದು ಸ್ಪೂನಷ್ಟು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಮತ್ತು ಟೇಸ್ಟನ್ನು ಚೆನ್ನಾಗಿ ಕಾಣಿಸುತ್ತೆ. ಸಾಕು, ಇದು ಕುದಿ ಬಂದರೆ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಈಗ ಇನ್ನೇನು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ತಿಳಿ ಸಾಂಬಾರು ಅಂತ. ರಸಮ್ ಅಂತ ಹೇಳ್ಬೋದು, ತಿಳಿ ಸಾಂಬಾರು ಆಗ್ಬೋದು, ಬೇಳೆ ರಸಮ್ ಆಗ್ಬೋದು, ಏನಾದರೂ ಹೇಳ್ಬೋದು. ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟು ನೋಡಿದೆ ನಾನು, ಎಲ್ಲ ಅದ ಕರೆಕ್ಟಾಗಿ ನೀಟಾಗಿ ಎಷ್ಟು ತೆಳು ಬೇಕೋ ಅಷ್ಟು ಕರೆಕ್ಟಾಗಿದೆ. ಮಾಡ್ಕೊಂಡು ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈ ಚಳಿಗಾಲಕ್ಕಂತೂ ರಸಮ್ ಅಂತೂ ತುಂಬ ಏಳು ಮಾಡಿಸಿದ್ದು, ತುಂಬ ಚೆನ್ನಾಗಿರುತ್ತೆ ಅನ್ನದ ಜೊತೆಗೆ.
ನೋಡಿದ್ರಲ್ಲ ರಸಮ್ಮು ಹೇಗೆ ಮಾಡೋದು ಅಂತ. ಆದರೆ ಬೇರೆ ಬೇರೆ ಥರ ಎಲ್ಲರೂ ಮಾಡ್ತಾರೆ, ನಾನು ಈ ಥರ ಮಾಡ್ತೀನಿ, ನಾನು 2-3 ಥರ ಮಾಡ್ತೀನಿ. ಬಟ್ ಈ ಥರ ಮಾಡಿದ್ರೆ ಇನ್ನು ಚೆನ್ನಾಗಿರುತ್ತೆ. ಮತ್ತು ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾಯಿದ್ರೆ ಅವ್ರಿಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.